ಈಗ ನಿನ್ನೆ ತಾನೇ ಮೋದಿ ಅವರು ಮೂರನೇ ಬಾರಿ ಅಧಿಕಾರ ಏನು ಕಂಟಿನ್ಯೂ ಮಾಡಿದ್ದಾರೆ, ಹ್ಯಾಟ್ರಿಕ್ ಪದವಿಯನ್ನು ಪಡೆದಿದ್ದಾರೆ. ಅದರ ಜೊತೆಗೆ ನಮ್ಮ ರಾಜ್ಯದಿಂದ ಕುಮಾರಣ್ಣವರು, ನಮ್ಮ ಶೋಭಾ ಅವರು, ಶೋಭಾ ಕರಂದ್ಲಾಜೆ ಅವರು, ಮತ್ತೆ ನಮ್ಮ ಸೋಮಣ್ಣವರು, ನಮ್ಮ ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಶೋಭಾ ಅವರು ರೆಪ್ರೆಸೆಂಟ್ ಮಾಡೋದ್ರಿಂದ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣವರು ಅವ್ರಿಗೆ ಶುಭವಾಗಲಿ ಅಂತ ಹೇಳಿ ಏನು ಇವತ್ತು ಜನ ಹಾರೈಸಿದ್ದಾರೆ ಅವ್ರನ್ನ ಮಂತ್ರಿಗಳನ್ನಾಗಿ ಅಲ್ಲ, ಸಂಸದರನ್ನಾಗಿ ಜನ ಆಶೀರ್ವಾದ ಮಾಡಿದ್ದಾರೆ. ಏನು ಮೋದಿ ಅವರು ಅವರನ್ನ ಮಂತ್ರಿಗಳು ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಸುರೇಶ ಮತ್ತೆ ನಮ್ಮ ತರಕಾರಿ ಅವರೆಲ್ಲ ಎಲ್ಲೋದ್ರು ಇನ್ನೂ ಬಂದಿಲ್ಲ, ಬರುತ್ತಾರೆ ಅವರೇ. ನಮ್ಮವರೆಲ್ಲ ಒಂದು ಸ್ವಲ್ಪ ಲೇಟು, ಸೋಂಬೇರಿಗಳು.
ಬಿಡೋಣ.
ಹೌದು, ಏನಾಗಲ್ಲ, ಪರವಾಗಿಲ್ಲ. ನಾವೆಲ್ಲ ಆಡು ಭಾಷೆಯಲ್ಲಿ ಮಾತಾಡ್ತಕ್ಕಂಥವ್ರು. ಹಾಗಾಗಿ ಅವರೆಲ್ಲ ಬಂದು ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ, ಭಾಗವಹಿದ್ರು ನಿಶ್ಚಯ ಮಾಡಿ ಇವತ್ತು ಇದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ. ನಾವೆಲ್ಲ ತುಂಬಾ ಸಂತೋಷದಿಂದ ಇದನ್ನ ಆಚರಣೆ ಮಾಡ್ತಾ ಇದ್ವಿ, ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ವಿ.
ಸರ್, ಈಗ ಅಂತ
ಖಾತೆ ಯಾವ್ದು ಕೊಟ್ಟರು ನಿಭಾಯಿಸ್ತೀವಿ ಅಂತ ಹೇಳಿ ನಮ್ಮ ನಾಯಕರಾಗ್ಲೇ ಹೇಳಿದ್ದಾರಲ್ಲ. ಆಮೇಲೆ ಅವ್ರು ಈಗಾಗಲೇ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಆಡಳಿತ ಅನುಭವ ಇದೆ. ಯಾವುದೇ ಖಾತೆ ಕೊಟ್ಟರು ಅವ್ರು ನಿಭಾಯಿಸ್ತಾರೆ.